ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಪೆಟ್ರೋಲ್ ಬಂಕ್ ಚಿಂತಾಮಣಿ ಬೆಂಗಳೂರು ರಸ್ತೆಯ ಹಿರೇಪಾಳ್ಯ ಗ್ರಾಮದ ಬಳಿ. ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ. ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಹಿರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ. ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು ಇಂಜನ್ ಆಯಿಲ್ ಲಭ್ಯವಾಗಿದ್ದು, ಇದರ ಜೊತೆಗೆ ಪ್ರಯಾಣಿಕರಿಗೆ ಇಪ್ಪತ್ತು ನಾಲ್ಕು ಗಂಟೆ ಕಾಫಿ, ಟೀ, ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು. ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು, ಕುಡಿಯುವ ನೀರು, ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter and diesel ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಡಿಗ್ರಿ ಪರೀಕ್ಷೆಗಳಲ್ಲಿ ವಿಕ್ರಮ್ ಕಾಲೇಜಿಗೆ ಉತ್ತಮ ಫಲಿತಾಂಶ. ಚಿಂತಾಮಣಿ ನಗರದ ಚೇಳು ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಯ ವಿಕ್ರಮ್ ಕಾಲೇಜಿನ ಬಿ ಕಾಮ್, ಬಿ ಬಿ ಎ ಮತ್ತು ಎಂ ಕಾಮ್ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದ್ದು, ಕಾಲೇಜಿನ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಲಭಿಸಿದ್ದು, ಹಲವಾರು ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಸಹ ಪಡೆದುಕೊಂಡು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದು ಪ್ರಾಂಶುಪಾಲರು ತಿಳಿಸಿದ್ದಾರೆ. ಇನ್ನು ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಸಿ ಎನ್ ನರಸಿಂಹರೆಡ್ಡಿ ಸೇರಿದಂತೆ ಇತರೆ ಪದಾಧಿಕಾರಿಗಳು ಅಭಿನಂದಿಸಿದ್ದಾರೆ ಎಂದು ಪ್ರಾಂಶುಪಾಲರು ತಿಳಿಸಿದ್ದಾರೆ. ಎಂ ಕಾಮ್ ನಾಲ್ಕನೇ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ಮಂಜುಶ್ರೀ ಐನೂರ ಹದಿನಾರು ಅಂಕ ಪಡೆದು ಎಂಬತ್ತಾರು ಪರ್ಸೆಂಟೇಜ್ ಪಡೆದಿದ್ದರೆ, ಭಾವನಾ ಎಚ್ ಎ ಐನೂರ ಹದಿನಾರು ಎಂಬತ್ತಾರು ಪರ್ಸೆಂಟ್, ಸುಮಿತ್ರಾ ಬಿ ಎನ್ ಐನೂರ ಹದಿನೈದು ಎಂಬತ್ತೈದು ಪರ್ಸೆಂಟ್, ಮೌನಿಕಾ ಟಿ ಕೆ ಐನೂರ ಹದಿಮೂರು ಎಂಬತ್ತೈದು ಪರ್ಸೆಂಟ್, ಅಮೃತ ಕೆ ಎ ಐನೂರ ಹದಿಮೂರು ಎಂಬತ್ತೈದು ಪರ್ಸೆಂಟ್, ಲಕ್ಷ್ಮಿ ಎನ್ ಐನೂರ ಹನ್ನೊಂದು ಎಂಬತ್ತೈದು ಪರ್ಸೆಂಟೇ ಪಡೆದುಕೊಂಡಿದ್ದಾರೆ. ಎಂ ಕಾಮ್ ಸೆಕೆಂಡ್ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ಹರ್ಷಿತಾ ಡಿ ವಿ ಆರುನೂರ ಹದಿನೇಳು ಅಂಕ ಪಡೆದು ಎಂಬತ್ತೆಂಟು ಪರ್ಸೆಂಟೇಜ್ ಪಡೆದಿದ್ದರೆ, ಚಂದನ ಜಿ ಆರ್ ಆರುನೂರ ಹದಿನೈದಕ್ಕೆ ಎಂಬತ್ತೇಳು ಪರ್ಸೆಂಟೇಜ್, ನಿತ್ಯಶ್ರೀ ಆರುನೂರ ಹನ್ನೆರಡು ಅಂಕ ಎಂಬತ್ತೇಳು ಪರ್ಸೆಂಟೇಜ್, ಬಾಬು ರೆಡ್ಡಿ ಐನೂರ ತೊಂಬತ್ತೈದು ಎಂಬತ್ತೈದು ಪರ್ಸೆಂಟೇಜ್, ಚೈತ್ರ ಎಂ ಕೆ ಐನೂರ ತೊಂಬತ್ನಾಲ್ಕು ಎಂಬತ್ನಾಲ್ಕು ಪರ್ಸೆಂಟೇಜ್, ಪ್ರಿಯಾಂಕಾ ಕೆ ವಿ ಐನೂರ ಎಂಬತ್ತೊಂಬತ್ತು ಎಂಬತ್ನಾಲ್ಕು ಪರ್ಸೆಂಟೇಜ್, ನವಿತಾ ಕೆ ಎಂ ಐನೂರ ಎಂಬತ್ತೈದು ಎಂಬತ್ತ್ಮೂರು ಪರ್ಸೆಂಟೇಜ್ ಪಡೆದುಕೊಂಡಿದ್ದಾರೆ.
ಇನ್ನು ಬಿ ಬಿ ಎ ಐದನೇ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ಚೈತನ್ಯ ಆರುನೂರ ಎಪ್ಪತ್ನಾಲ್ಕು ಅಂಕ ಪಡೆದು ತೊಂಬತ್ತಾರು ಪರ್ಸೆಂಟೇಜ್, ವೀಣಾ ಸಿ ಆರುನೂರ ಎಪ್ಪತ್ತೆರಡು ತೊಂಬತ್ತಾರು ಪರ್ಸೆಂಟೇಜ್, ಮಿಜಾನ್ ಖಾನ್ ಆರುನೂರ ಐವತ್ತೇಳು ತೊಂಬತ್ತ ಮೂರು ಪರ್ಸೆಂಟೇಜ್, ಮೇಘನಾ ಎಂ ಆರುನೂರ ಐವತ್ನಾಲ್ಕು ತೊಂಬತ್ತ್ಮೂರು ಪರ್ಸೆಂಟೇಜ್, ಅಜೀರಾ ಬಾನು ಆರುನೂರ ನಲವತ್ತು ಅಂಕ ತೊಂಬತ್ತೊಂದು ಪರ್ಸೆಂಟೇಜ್, ಸುಶ್ ಸುಹಾಸ್ ಕುಮಾರ್ ಎಂ ಆರುನೂರ ನಲವತ್ತು ಅಂಕ ಪಡೆದು ತೊಂಬತ್ತ ಒಂದು ಪರ್ಸೆಂಟೇಜ್ ಪಡೆದಿದ್ದರೆ, ಮಾಳ್ವಿಕಾ ಆರುನೂರ ಮೂವತ್ತೇಳು ಅಂಕ ಪಡೆದು ತೊಂಬತ್ತೊಂದು ಪರ್ಸೆಂಟೇಜ್ ಪಡೆದಿದ್ದಾರೆ. ಇನ್ನು ಶಿವಕುಮಾರಿ ಆರುನೂರ ಎಪ್ ಇಪ್ಪತ್ತೇಳು ಅಂಕ ಪಡೆದು ಎಂಬತ್ತೊಂಬತ್ತು ಪರ್ಸೆಂಟೇಜ್ ಪಡೆದಿದ್ದಾರೆ. ಇನ್ನು ಬಿ ಕಾಮ್ ಐದನೇ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ತಮನಾ ತಾಜ್ ಆರುನೂರ ಎಪ್ಪತ್ತೆರಡು ಅಂಕ ಪಡೆದು ತೊಂಬತ್ತಾರು ಪರ್ಸೆಂಟೇಜ್, ಸುಪ್ರೀತಾ ಟಿ ಜಿ ಆರುನೂರ ಅರವತ್ತಾರು ಅಂಕ ಪಡೆದು ತೊಂಬತ್ತೈದು ಪರ್ಸೆಂಟೇಜ್, ದರ್ಶನ್ ರೆಡ್ಡಿ ಆರುನೂರ ಐವತ್ತು ಅಂಕ ಪಡೆದು ತೊಂಬತ್ತೆರಡು ಪರ್ಸೆಂಟೇಜ್, ಜನಾಕ್ಷ ಪಿ ಆರ್ ಆರುನೂರ ನಲವತ್ತಾರು ಅಂಕ ಪಡೆದು ತೊಂಬತ್ತೆರಡು ಪರ್ಸೆಂಟೇಜ್, ಶ್ರೀಕಾಂತ್ ವಿ ಆರುನೂರ ನಲವತ್ತ್ನಾಲ್ಕು ಪಡೆದು ತೊಂಬತ್ತೆರಡು ಪರ್ಸೆಂಟೇಜ್, ಕಾವ್ಯ ಆರುನೂರ ನಲವತ್ತ್ನಾಲ್ಕು ಅಂಕ ಪಡೆದು ತೊಂಬತ್ತೆರಡು ಪರ್ಸೆಂಟೇಜ್, ಪೂಜಿತಾ ಆರುನೂರ ನಲವತ್ತೆರಡು ಅಂಕ ಪಡೆದು ತೊಂಬತ್ತ ಒಂದು ಪರ್ಸೆಂಟೇಜ್. ಇನ್ನು ಚಾಂದಿನಿ ಪೀರವರು ಆರುನೂರ ಹದಿಮೂರು ಅಂಕ ಪಡೆದು ಶೇಕಡಾವಾರು ಎಂಬತ್ತೇಳು ಪರ್ಸೆಂಟೇಜ್ ಪಡೆದುಕೊಂಡಿದ್ದಾರೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented. Be